Chikkaballapur ಜಿಲ್ಲಾ ಕೇಂದ್ರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮೊಬೈಲ್, ಕೈ ಚೀಲಗಳ ಕಳ್ಳರ ಹಾವಳಿ ಹೆಚ್ಚಾಗುತ್ತಿದೆ. ಈಶಾ, ನಂದಿಗಿರಿಧಾಮ, ಸತ್ಯಸಾಯಿ ಮಂದಿರಗಳ ವೀಕ್ಷಣೆಗೆ ಪ್ರವಾಸಿಗರ ಹರಿವು ಹೆಚ್ಚಾದ ಹಿನ್ನೆಲೆಯಲ್ಲಿ ವಾರದ ಎಲ್ಲ ದಿನಗಳಲ್ಲೂ ಬಸ್ ನಿಲ್ದಾಣದಲ್ಲಿ ಜನಜಂಗುಳಿ ಹೆಚ್ಚಾಗುತ್ತಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಕಳ್ಳ ಕಳ್ಳಿಯರು ಬಸ್ ಹತ್ತುವ ವೇಳೆ, ನೂಕುನುಗ್ಗಲು ವೇಳೆ ಕೈಚಳಕ ತೋರುವ ಕಳ್ಳರು ಮೊಬೈಲ್ ಎರಗಿಸಿ ಪರಾರಿಯಾಗುತ್ತಾರೆ. ಕೆಲವು ಕಳ್ಳಿಯರ ಗ್ಯಾಂಗ್ ಮಹಿಳೆಯರ ಕತ್ತಿನ ಮಾಂಗಲ್ಯ ಸರ, ಜೇಬುಗಳತನ ನಡೆಸುವುದು ಹೆಚ್ಚಾಗುತ್ತಿದೆ.
ನಾವು Chikkaballapur ಕ್ಕೆ ಹೋಗಿ ಬರಬೇಕಾಯ್ತು. Chikkaballapur ಮಂಚೇನಹಳ್ಳಿ ಬಸ್ ಹತ್ಕೊಂಡು ನಾವು Chikkaballapur ಬಂದ್ವಿ. ಬಂದು ಬಸ್ ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಳಿದು ಟಿಫನ್ ತಿನ್ನೋಣ ಅಂತ ಟಿಫನ್ ತಿಂದು ನಾವು ಹೊರಗಡೆ ಬರೋಷ್ಟೊತ್ತಿಗೆ ಬಸ್ ಬಂತು, ಬೆಂಗಳೂರು ಗಾಡಿ. ಬೆಂಗ್ಳೂರಿಗೆ ಹೋಗ್ಬೇಕಾಯ್ತು ನಾವು, ಫಂಕ್ಷನ್ಗೆ ಅಂತ ಹೇಳಿ ಬಂದ್ವಿ. ಅಲ್ಲಿ ಟಿಫನ್ ತಿಂದು ನಾವು ಬಸ್ ಅಷ್ಟೊತ್ತಿಗೆ ಅಲ್ಲಿ ನನ್ನ ಮೊಬೈಲು ಪಕ್ಕದಲ್ಲಿರೋರು ಮೊಬೈಲ್ ಮೊಬೈಲ್ ಅಂತಂದರು. ಸರಿ, ನಾನು ಸಡನ್ನಾಗಿ ನಾನು ಮೊಬೈಲ್ ನೋಡೋಷ್ಟೊತ್ತಿಗೆ ಜೇಬಲ್ಲಿ ಮೊಬೈಲ್ ಇದ್ದಿಲ್ಲ. ಅವಾಗ ನಾನು ಬಂದು ಸಿ ಸಿ ಕ್ಯಾಮ್ರಾ ಎಲ್ಲ ಓಪನ್ ಮಾಡಿ ತೋರಿಸಿ ನೋಡಿದ್ವಿ. ಅಲ್ಲಿ ಸಿ ಸಿ ಕ್ಯಾಮ್ರಾ ಸಡನ್ನಾಗಿ ಓಪನ್ ಆಗಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಜೊತೆ ಇದ್ದಿರೋ ಇಬ್ಬರು ಮೊಬೈಲ್ಗಳನ್ನು ಕಳವಾಗಿತ್ತು ಆಲ್ರೆಡಿ. ಅವರು ಮೊಬೈಲ್ ಮೊಬೈಲ್ ಅನ್ನೋಷ್ಟೊತ್ತಿಗೆ ಅವ್ನು ಕೆಳಗಡೆ ಫೋನ್ ಬಿದ್ದೋಗ್ಬಿಡ್ತು.
ಇಂದು ಸಹ ಇಬ್ಬರದು ಮೊಬೈಲ್ ಎರಗಿಸಿದ್ದು, ಒಬ್ಬ ಸಿಕ್ಕಿಬಿದ್ದಿದ್ದು ಪ್ರಯಾಣಿಕರೇ ಸರಿಯಾಗಿ ಗೂಸ ನೀಡಿ ಆ ನಂತರ ಪೊಲೀಸರ ವಶಕ್ಕೆ ನೀಡಿದ್ದಾರೆ. ಹೀಗೆ ಎಷ್ಟೋ ಬಾರಿ ಮೊಬೈಲ್ ಕಳ್ಳರನ್ನ ಪ್ರಯಾಣಿಕರೇ ಹಿಡಿದುಕೊಟ್ಟರು ಅವರಿನ್ನೂ ಮೈನರ್, ಅವರ ಮೇಲೆ ಕೇಸ್ ಹಾಕೋಕ್ಕಾಗಲ್ಲ ಅಂತ ಬಿಟ್ಟು ಬಿಟ್ಟಿರುವ ಪ್ರಸಂಗಗಳು ನಡೆದಿರುವುದರಿಂದ ಅದೇ ವೀಕ್ನೆಸ್ ಅನ್ನೇ ಕಳ್ಳರ ಇನ್ನಷ್ಟು ಚಟುವಟಿಕೆಗಳಿಗೆ ದಾರಿ ಮಾಡಿಕೊಟ್ಟಂತಾಗಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news TV, Chikkaballapur.